ಸಂತೆಬೆನ್ನೂರಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಗಿತ್ತೆ ಮಾಧವ ವಿಠ್ಠಲ್ ರಾವ್ ಭರ್ಜರಿ ದಾಳಿ. ಕೆರೆಗೆ ಕಸ ಸುರಿದರೆ ಐದು ಸಾವಿರ ರೂಪಾಯಿ ದಂಡ ಖಚಿತ ಎಚ್ಚರಿಕೆ. ಎಸ್ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮ ಬುಧವಾರ ಬೆಳಗ್ಗೆ ಸಂಪೂರ್ಣವಾಗಿ ಎಚ್ಚೆತ್ತುಕೊಳ್ಳಬೇಕಾದ ಸ್ಥಿತಿ ನಿರ್ಮಾಣವಾಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಗಿತ್ತೆ ಮಾಧವ ವಿಠ್ಠಲರಾವ್ ಬೆಳಗ್ಗೆ ಆರು ಮೂವತ್ತಕ್ಕೆ ಗ್ರಾಮಕ್ಕೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆ, ಸಾಸಲು ರಸ್ತೆ, ಕೆರೆ ತೀರ, ಚರಂಡಿ ಮಾರ್ಗ ಮತ್ತು ತ್ಯಾಜ್ಯ ವಿಲೇವಾರಿ ಘಟಕವನ್ನ ಕಣ್ಣಾರೆ ಪರಿಶೀಲಿಸಿ ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಕಟುವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆಸ್ಪತ್ರೆಯ ಹೆರಿಗೆ ವಿಭಾಗ ಮತ್ತು ಸ್ವಚ್ಛತೆಗೆ ಮೆಚ್ಚುಗೆ ನೀಡಿದ್ದರೂ ಸಾಸಲು ರಸ್ತೆಯ ಪಕ್ಕದಲ್ಲಿ ಅಕ್ರಮವಾಗಿ ಸುರಿದ ತ್ಯಾಜ್ಯ ಚರಂಡಿ ನೀರು ನೇರವಾಗಿ ಕೆರೆಗೆ ಸೇರುತ್ತಿರುವ ದೃಶ್ಯ ಕಂಡು ಸಿಇಒ ಇನ್ನು ಮುಂದೆ ಕೆರೆಗೆ ತ್ಯಾಜ್ಯವನ್ನ ಸುರಿದರೆ ಐದು ಸಾವಿರ ರೂಪಾಯಿ ದಂಡ, ಯಾವುದೇ ವಿನಾಯಿತಿ ಇಲ್ಲ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಟಿಂಗ್ ಶಾಪ್, ಮದ್ಯದಂಗಡಿ, ಹೋಟೆಲ್, ಕಲ್ಯಾಣ ಮಂಟಪಗಳ ಮಾಲೀಕರಿಗೆ ನೇರ ಬೆದರಿಕೆ ನೀಡಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಕೆರೆಗೆ ತಡೆಗೋಡೆ ನಿರ್ಮಿಸಿ ಸಂಪೂರ್ಣವಾಗಿ ಕಸ ತೆರವುಗೊಳಿಸಿ ಪರಿಸರ ಶುದ್ಧೀಕರಣಕ್ಕೆ ಯುದ್ಧ ಮಟ್ಟದಲ್ಲಿ ಕೆಲಸ ಮಾಡುವಂತೆ ಆದೇಶಿಸಿದ್ದಾರೆ. ಗ್ರಾಮ ಪಂಚಾಯಿತಿ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ರಾಶಿಯಾಗಿ ಬಿದ್ದಿದ್ದ ಪ್ಲಾಸ್ಟಿಕ್, ಗಾಜು, ರಬ್ಬರ, ಕಾಗದದ ಕಸದತ್ತ ಬೆರಳು ತೋರಿಸಿ ಇದು ಆಡಳಿತ ವಿಫಲತೆಯ ತಾಜಾ ಸಾಕ್ಷಿ ಎಂದು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಗ್ರಾಮದಲ್ಲಿ ಅರ್ಧ ಜನರಿಗೆ ಮಾತ್ರ ನಳ ನೀರು ಪೂರೈಕೆಯಾಗುತ್ತಿದೆ. ಉಳಿದವರು ಬೋರ್ವೆಲ್ ನಂಬಿಕೊಂಡಿರುವ ಸ್ಥಿತಿ ಕಂಡು ಯುಜಿಡಿ ಯೋಜನೆ ಹಾಗೂ ಶುದ್ಧ ಕುಡಿಯುವ ನೀರಿನ ಅಗತ್ಯ ಕುರಿತು ತಕ್ಷಣ ವರದಿ ತಯಾರಿಸಿ ಶಾಸಕರಿಗೆ ಸಲ್ಲಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದೇ ವೇಳೆ ಗ್ರಾಮಸ್ಥರು ಕಸವನ್ನ ಮನೆಯಲ್ಲಿ ಸಂಗ್ರಹಿಸಿ ದಿನಕ್ಕೆ ಎರಡು ಬಾರಿ ಬರುವ ಕಸದ ವಾಹನಕ್ಕೆ ನೀಡಬೇಕು. ರಸ್ತೆ, ಕೆರೆ, ಕಾಲುವೆಗಳಲ್ಲಿ ಕಸ ಹಾಕಿದರೆ ಕಠಿಣ ಕ್ರಮ ಜರುಗಲಿದೆ ಎಂದು ಸಾರ್ವಜನಿಕರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಗ್ರಾಮದ ಸ್ಥಿತಿಗೆ ಆಕ್ರೋಶ ವ್ಯಕ್ತಪಡಿಸಿದ ರೈತ ಡಿಎಚ್ ಹಾಲೇಶ್, ತ್ಯಾಜ್ಯ ವ್ಯವಸ್ಥೆಯಿಂದ ಊರಲ್ಲಿ ದುರ್ವಾಸನೆ, ಬೀದಿ ನಾಯಿಗಳ ಹಾವಳಿ ಮತ್ತು ರೋಗಗಳ ಭೀತಿಯೇ ಹೆಚ್ಚಿದೆ. ಇದು ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯದ ಫಲ ಎಂದು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್, ಎಡಬ್ಲ್ಯೂ ಲೋಹಿತ್, ಇಂಜಿನಿಯರ್ ಗಿರೀಶ್, ಭಾನುಪ್ರಕಾಶ್, ಪಿಡಿಒ ಉಮೇಶ್, ಕಾರ್ಯದರ್ಶಿ ನಾಗರಾಜ್, ಕೆ ಬಸವರಾಜ್, ರವಿಕುಮಾರ್, ಸದಸ್ಯ ರಾವುತ್ತುಲ್ಲಾ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಉಪಸ್ಥಿತರಿದ್ದರು. Bureau report Devaraj K Nellihanklu, Prajapower T V, Davanagere.
ಇವತ್ತು ಸಂತೆಬೆನ್ನೂರು ಊರಿಗೆ ಬಂದಿದ್ದೀನಿ ಆ, ಬೆಳಿಗ್ಗೆ ಏಳು ಗಂಟೆಗೆ. ಎಲ್ಲ ಊರದ ಸ್ವಚ್ಛತೆ ಬಗ್ಗೆ ಮತ್ತೆ ಬೇರೆ ಬೇರೆ ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ ನೋಡಿದ್ದೀನಿ, ಗ್ರಾಮ ಪಂಚಾಯತ್ ನೋಡಿದ್ದೀನಿ, ಎಲ್ಲ ಕಡೆ ಸ ಊರಲ್ಲಿ ಯಾವ ರೀತಿ ಕೆಲಸ ನಡೀತಾ ಇದೆ ಅದರ ಬಗ್ಗೆನೂ ನೋಡಿದ್ದೀನಿ. ನಮ್ಮ ನಮ್ಮ ಸ್ವಚ್ಛತಾ ಘಟಕ ನೋಡಿದ್ದೀನಿ. ಒಂದು ಸಂತೆಬೆನ್ನೂರು ಕೆರೆಯಲ್ಲಿ ಆ, ಭಾಳ ಪೊಲ್ಯೂಷನ್ ಆಗ್ತಾ ಇದೆ, ಆ, ಕಸ ಆ ಕೆರೆ ಹತ್ರ ಹಾಕ್ತಾ ಇದ್ದಾರೆ, ಅದರ ಬಗ್ಗೆನೂ ನೋಡಿದ್ದೀನಿ.
ಮೇನ್ ಅಂದ್ರೆ ನಮ್ದ ಕಸ ವಿಲೇವಾರಿ ಘಟಕಲ್ಲಿ ಕಸದ ಸೆಗ್ರಿಗೇಷನ್ ಆಗಿ ಅಲ್ಲಿ ಕಸ ವಿಲೇವಾರಿ ಆಗ್ಬೇಕು. ಯಾರು ಕೂಡ ದಯವಿಟ್ಟು ನಾನು ಈ ತಮ್ಮ ಮುಖಾಂತರ ಎಲ್ಲ ಸಂತೆಬೆನ್ನೂರು ಗ್ರಾಮಸ್ಥರಿಗೆ ಹೇಳಿಕೆ ಬಯಸ್ತೀನಿ, ತಮ್ಮ ತಮ್ಮ ಮನೆಯಲ್ಲಿ ಮತ್ತೆ ವಿಶೇಷ ಅಂಗಡಿಗಳ ಅಂಗಡಿ ಮಾಲಕರಿಗೆ ಹೇಳಿಕೆ ಬಯಸ್ತೀನಿ, ತ- ತಮ್ಮ ಅಂಗಡಿ ಹತ್ರ ಒಂದು ಬುಟ್ಟಿ ಇಟ್ಕೊಂಡು, ಕಸದ ಬುಟ್ಟಿ ಇಟ್ಕೊಂಡು ಅಲ್ಲೇ ಆ, ಕಸ ಆ ಬುಟ್ಟಿಯಲ್ಲಿ ರೆಡಿ ಇಟ್ಕೊಂಡು ಸ್ಟಾಕ್ ಮಾಡ್ಕೊಂಡು ನಮ್ಮ ಕಸದ ಗಾಡಿ ಯಾವಾಗ ಬರುತ್ತೆ ಆವಾಗ ಗಾಡಿಗೆ ಕೊಟ್ಟು ಇದು ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ಏನಾಗ್ತಾ ಇದೆ, ಆ ಕೆರೆ ಹೋಗುದ್ ರೋಡ್ ಯಾವ್ದು ಸಾಸ್ಲು ಸಾಸ್ಲು ರೋಡ್ ಅಲ್ಲಿ ಸುಮಾರು ಜನ ಅಲ್ಲೇ ರೋಡ್ ಪಕ್ಕದ ಬ- ಕಸ ಬಿಸಾಕ್ತಾ ಇದ್ದಾರೆ. ಅದಕ್ಕಾಗಿ ಆ ದಯವಿಟ್ಟು ಆ ತರ ಮಾಡೋದು ಬೇಡ. ಯಾಕಂದ್ರೆ ಅದರಿಂದ ಕೆರೆನೂ ಪೊಲ್ಯೂಟ್ ಆಗ್ತಾ ಇದೆ, ಪೊಲ್ಯೂಷನ್ ಆಗ್ತಾ ಇದೆ, ಮತ್ತೆ ಆ ಇದಕ್ಕೆ ಪರ್ಯಾವರಣಕ್ಕೆ ಹಾಳಾಗ್ತಾ ಇದೆ. ನಾಯಿಗಳು ಬರ್ತವೆ ಅಲ್ಲಿ, ಸುಮಾರು ನಾಯಿ ನಾಯಿ ಆ, ಕ- ಕಿ- ಕಡೆದು ಚಾನ್ಸಸ್ ಇವೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಪ್ರ- ತಮ್ಮ ತಮ್ಮ ಕಸ ವಿಲೇವಾರಿ ಏನಿದೆ ಸರಿಯಾಗಿ ರೀತಿ ಮಾಡ್ಬೇಕು. ಆಮೇಲೆ ನಮ್ಮ ಗಾಡಿ ಆ ಕಸದ ಗಾಡಿ ಬರುತ್ತೆ, ಆವಾಗ ಗಾಡಿ ಕೊಡ್ಬೇಕು, ಗಾಡಿಗೆ ಕಸ ಕೊಡ್ಬೇಕು. ಆ, ಎರಡು ಸಾತಿ ನಾನು ಗಾಡಿ ಅಡ್ಡಾಡ್ಲಿಕ್ಕೆ ಹೇಳಿದೀನಿ, ಬೆಳಗ್ಗೆ ಮತ್ತೆ ಸಂಜೆ. ಸೊ ಈ ಪ್ರಕಾರ ನಾವು ಎಲ್ಲರೂ ಜ- ಕೈ ಜೋಡಿಸ್ಕೊಂಡು ಮಾಡಿದ್ರೆ ಒಂದ್ ಖಂಡಿತ ಸಂತೆಬೆನ್ನೂರು ಊರಿಗೆ ಮತ್ತೆ ಒಂದು ಸ್ವಚ್ಛ ಮತ್ತೆ ಸುಂದರ ಊರು ಆ, ತಯಾರು ಮಾಡ್ಲಿಕ್ಕೆ ನಾವು ಕೈ ಜೋಡಿಸೋಣ ಅಂತ ಹೇಳಿ.
ಸರ್, ಕೆರೆಗೆ ಡ್ರೈನೇಜ್ ನೀರು ನೇರವಾಗಿ ಸೇರ್ತಾ ಇದೆಯಲ್ಲ?
ಹಾ, ಕೆರೆ ಕೆರೆಯಲ್ಲಿ ಡ್ರೈನೇಜ್ ಸೇರ್ತಾ ಇದ್ರೆ ಅದನ್ನು ನೋಡಿದೀನಿ. ಸೊ ಅದು ಒಂದು ಮ್, ಬುದು ನೀರಿನ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಅಂತ ಕನ್ಸೆಪ್ಟ್ ಇದೆ. ಅದು ನಾವು ಮ- ಒಂದು ಕಡೆ ಮಾಡಿದ್ರೆ ಡೈರೆಕ್ಟ್ಲಿ ಡ್ರೈನ್ ನೀರು ಹೋಗಲ್ಲ. ಆಮೇಲೆ ಇನ್ನೊಂದು ಅಂದ್ರೆ ಯು ಜಿ ಡಿ ಈ ಗ್ರಾಮಕ್ಕೆ ಒಂದು ಬ- ಬ- ಇದು ಇದೆ, ಡಿಮಾಂಡ್ ಇದೆ. ಆ ಯು ಜಿ ಡಿ ಅನ್ನು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಸರ್ಕಾರಕ್ಕೆ ಬರ್ತೀವಿ. ಇದು ದೊಡ್ಡ ಊರಾಗಿದೆ ಮತ್ತೆ ಗ್ರಾಮ ಪಂಚಾಯತ್ ಆಗಿರೋದ್ರಿಂದ ಗ್ರಾಮ ಪಂಚಾಯತ್ ಅಲ್ಲಿ ಎಷ್ಟು ಆ ಕ- ಇದು ಸಿಬ್ಬಂದಿ ಇದಾವೆ, ಅದರಿಂದ ನಡೆಸ್ತಾ ಇದೀವಿ. ಆದ್ರೂ ನಮ್ಮ ಸಂತೆಬೆನ್ನೂರು ಗ್ರಾಮಕ್ಕೆ ಅತಿ ಸುಂದರ ಮಾಡ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ. ನಾವು ಯು ಅವರು ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪಿ ಡಿ ಹೊಸದಾಗಿ ಬಂದಾರೆ. ಸೊ ನಾವೆಲ್ಲ ಟೀಮ್ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತೀವಿ. ತಮ್ಮ ಗ್ರಾಮಸ್ಥರ ಎಲ್ಲರದ ಬಹಳ ಸಹಕಾರಿ ಬೇಕು ಆಯ್ತು.
ಸರ್, ಈಗ ಸೂಳೆಕೆರೆಯಿಂದ ಸಬ್ಸೆಂಟ್ ನೀರಿದ್ರು ಕೂಡ ಊರಲ್ಲಿ ಸಬ್ಸೆಂಟಾಗಿ ಕೊಡೋಕೆ ಆಗ್ತಾ ಇಲ್ಲ ಸರ್.
ಹ್ಮ್
ಅರ್ಧ ಊರಿಗೆ ಬರೀ ಬೋರ್ ನೀರನ್ನೇ ಅವಲಂಬಿಸಿ ಸಪ್ಲೈ ಆಗ್ತಾ ಇದೆ ಸರ್.
ಓಕೆ, ಸೊ ಅದು ಅದರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಆ, ಸಂಬಂಧಪಟ್ಟ ಈ ಗ- ಭಾಗದ ಶಾಸಕರ ಜೊತೆಗೆ, ಆಮೇಲೆ ನಮ್ಮ ಸೀನಿಯರ್ಸ್ ಜೊತೆಗೆ ಯಾವ ರೀತಿ ನಾವು ಕೊಡ್ಬೇಕು ಅಂತ ಇದು ಪಾಲಿಸಿ ಮಾಡ್ತೀವಿ.
Okay, thank you.
ಸರಿ, ಧನ್ಯವಾದ.